ಉದಯವಾಗಲಿ ನಮ್ಮ ಚೆಲುವ ಕನ್ನಡ ನಾಡು. ಈ ಹಾಡನ್ನು ಪ್ರತಿಯೊಬ್ಬ ಕನ್ನಡಿಗರು ಕೇಳಿಯೇ ಕೇಳಿರುತ್ತಾರೆ. ನಾಡು ಮೆಚ್ಚಿದ ಗೀತೆಯನ್ನು ಬರೆದ ಹುಯಿಲಗೋಳ ನಾರಾಯಣರಾಯರು ಮಹಾನ್ ರಂಗಭೂಮಿ ಕಲಾವಿದರು. ಗದಗ, ಗೋಕಾಕ್, ಧಾರವಾಡಗಳಲ್ಲಿ ತಮ್ಮ ವಿದ್ಯಾಭ್ಯಾಸದ ದಿನಗಳನ್ನು ಕಳೆದ ಹುಯಿಲಗೋಳ ನಾರಾಯಣರಾಯರು ಮೂಲತಃ ರಂಗಭೂಮಿ ಕಲಾವಿದರು. ಅನೇಕ ನಾಟಕಗಳನ್ನು ರಚಿಸಿದ್ದರು. ವಜ್ರಮಕುಟ, ಕನಕವಿಲಾಸ ಎಂಬ ಕಾಲ್ಪನಿಕ ನಾಟಕಗಳು ಮತ್ತು ಪ್ರೇಮಾರ್ಜುನ, ಮೋಹಹರಿ, ಅಜ್ಞಾತವಾಸ, ಪ್ರೇಮ ವಿಜಯ, ಸಂಗೀತ ಕುಮಾರರಾಮ ಚರಿತ್ರೆ, ವಿದ್ಯಾರಣ್ಯ ಮುಂತಾದ ಐತಿಹಾಸಿಕ ನಾಟಕಗಳನ್ನು ರಚಿಸಿದ್ದರು. ಈ ಹಾಡು ನಾಡಗೀತೆಯಾಗಿ ಖ್ಯಾತಿ ಪಡೆದಿತ್ತು. ಈ ಹಾಡಿನ ಅಂದಿನ ವಿಶೇಷತೆ ಏನೆಂದರೆ, 1924ರಲ್ಲಿ ಬೆಳಗಾವಿಯಲ್ಲಿ ನಡೆದ ಕಾಂಗ್ರೆಸ್ ಅಧಿವೇಶನದಲ್ಲಿ ಹಾಡಲಾಗಿತ್ತು. ಇದೇ ಅಧಿವೇಶನದ ಅಧ್ಯಕ್ಷತೆಯನ್ನು ಮಹಾತ್ಮ ಗಾಂಧಿಯವರು ವಹಿಸಿದ್ದರು. ಮತ್ತೊಂದು ವಿಶೇಷವೇನೆಂದರೆ, ಅಂದಿಗೆ ಬಾಲಕಿಯಾಗಿದ್ದ ಗಂಗೂಬಾಯಿ ಹನಗಲ್ರವರು ಈ ಹಾಡನ್ನು ಹಾಡಿದ್ದರು. ಉದಯವಾಗಲಿ ನಮ್ಮ ಚೆಲುವ ಕನ್ನಡ ನಾಡು, ಈ ಹಾಡು ಕನ್ನಡಿಗರ ಅಂತರಂಗದ ನೀನಾದವಾಗಿ ನಿರಂತರವಾಗಿರುತ್ತೆ.